ನಾವು ಸಾಧಾರಣ ಪೂರ ಕೊತ್ತಾ ಇರಲ್ಲ ಬೇಕಾದ ಹುಡಿಯ.
ಮೂಡಿಗೆರೆ ತಾಲೂಕಿನ ಬಣಕಲ್ ಏನು ಪದವಿ ಪೂರ್ವ ಕಾಲೇಜಿನ ಒಂದು ಹಿಂಭಾಗದಲ್ಲಿ ಒಂದು ಬೆಂಕಿಯನ್ನು ಬಿದ್ದಿತ್ತು. ತಕ್ಷಣವೇ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ಕಾಲೇಜಿನ ಪ್ರಿನ್ಸಿಪಲ್ ಸಹ ಬಂದಿದ್ರು. ಕಾಲೇಜು ಪ್ರಿನ್ಸಿಪಲ್ ಸಹ ಬಂದಿದ್ರು. ಪ್ರಿನ್ಸಿಪಲ್ಗೆ ತಿಳಿದ ತಕ್ಷಣವೇ ಮಕ್ಕಳನ್ನು ಕೂಡಲೇ ಏನು ಅಲ್ಲಿದ್ದಂಥ ಮರದ ಕೊಂಬೆಗಳನ್ನು ಮುರಿದು ಒಂದು ಬೆಂಕಿ ನಂದಿಸಲು ಸಹಾಯ ನೀಡಿದ್ದಾರೆ. ಅವರನ್ನು ಕೇಳೋಣ ಏನಾಯಿತು ಏನು ಅಂತೇಳಿ.
ಸರ್, ಈಗ ಈಗ ಇದು ಬೆಂಕಿ ಹೆಂಗ್ ತಗ್ಲಂತ ಗೊತ್ತಿಲ್ಲ, ಆದರೆ ಬೆಂಕಿ ತಗಲಿದೆ ಅಂತೇಳಿ ನಮ್ಮ ಇವರು ಸಮ್ ಸಿಬ್ಬಂದಿಯವ್ರು ಬಂದು ಹೇಳಿದರು.
ಹಾಂ ಹ್ಞೂ
ಅದಾದ ನಂತರ ನಮ್ಮ ಮಕ್ಕಳೆಲ್ಲ ಸೇರಿ ನಾವು ಈ ಬೆಂಕಿ ನನ್ಸಕ್ಕೆ ಬಂದ್ವಿ. ಮ ಇದರಲ್ಲಿ ಮಕ್ಕಳು ಕೂಡ ಚೆನ್ನಾಗಿ ನಮ್ಮ ಬೆಂಕಿ ನನ್ಸಕ್ಕೆ ಪ್ರೋತ್ಸಾಹ ಮಾಡಿದರು. ಅದ್ರ ಜೊತೆಗೆ ನಮ್ಮ ನಮ್ಮ ಸಾಮಾಜಿಕ ಕಾರ್ಯಕರ್ತರಾದಂಥ ಆರಿಫ್ ಅವರು ಕೂಡ ತುಂಬ ಅದಕ್ಕೂ ಮೊದಲೇ ಬಂದು ಇನ್ನು ಬೆಂಕಿ ನನ್ಸ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ತೊಡಗಿದ್ರು. ಸೊ ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಈ ಏನು ಜಾಗದಲ್ಲಿ ಏನಿತ್ತು ಈ ಬೆಂಕಿ ಬಿದ್ದಿತ್ತು, ಇದನ್ನ ನನ್ಸ್ಲಿಕ್ಕೆ ನಮಗೆ ಅವಕ ನೆರವು ನೀಡಿದಂಥ ಆರಿಫ್ ಮತ್ತು ಅವ್ರ ತಂಡದವರೆಗೂ ಮತ್ತು ಈ ನಮ್ಮ ಎಲ್ಲ ಸುತ್ತಮುತ್ತಲಿನಿರ್ತಕ್ಕಂಥ ಮನೆಯವರಿಗೂ ಗ್ರಾಮಸ್ಥರಿಗೂ ನಾವು ತುಂಬ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಥರದ ಅನಾಹುತಗಳಾಗಬಾರ್ದು ಅಂತ ಇಲ್ಲಿ ಇರ್ತಕ್ಕಂಥ ಜನಗಳಲ್ಲಿ ನಾನು ಇದೊಂದು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ. ಈ ಥರ ಆಗಬಾರ್ದು. ಇದು ನಿಮ್ಮ ಕಾಲೇಜು, ನಿಮ್ಮ
ಸರ್, ಇದಕ್ಕಿಂತ ಮುಂಚೆ ಒಂದ್ಸತಿ ಬೆಂಕಿ ಬಿದ್ದಿತ್ತು ಅಂತ ಹೇಳ್ತಾರೆ, ಹೌದಾ
ಸರ್? ಇದಕ್ಕಿಂತ ಮೊದಲು ಬೆಂಕಿ ಬಿದ್ದಿತ್ತು, ಅದು ಕೆಲವೊಂದು ಇಲ್ಲೇ ಲೋಕಲ್ ಇರ್ತಕ್ಕಂಥ ಜನ ಹಾರಿಸಿದ್ರು. ಈ ಈ ಈ ಸಮಸ್ಯೆ ಈಗ ನಾವು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾವು ಗ್ರಾಮ ಪಂಚಾಯತಿ ಇವ್ರಿಗೂ ಕೂಡ ನಾವು ಗಮನಕ್ಕೆ ತಂದು ಇದು ಏನು ಸಹ ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ಲಿಕ್ಕಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಥರ ಸಮಸ್ಯೆ ಆಗಬಾರ್ದು ಅಂತ ನಾವು ಗಮನ ಹರಿಸ್ತಿದ್ದೀವಿ ಸರ್.
ಅದೇ ರೀತಿ ಬಣಕಲ್ ಶೌರ್ಯ ಘಟಕದ ಸದಸ್ಯರು ಸಹ ಬಂದಿದ್ದರು. ನಮ್ಮ ಈಗಾಗಲೇ ಶೌರ್ಯ ತಂಡದ ಸದಸ್ಯರು ಸಹ ಅಲ್ಲಿ ಬೆಂಕಿಯನ್ನು ಆರಿಸಿ ಬಂದಿದ್ದಾರೆ. ಅವ್ರ ಹತ್ರ ಒಂದೆರಡು ಮಾತುಗಳನ್ನು ಕೇಳೋಣ ಬನ್ನಿ.
ಬಲ್ಲ ಬಲ್ಲ ಮಾತಾಡ್ಲೆ.
ನೀವು ನೀವು ಹೇಳಿ.
ಎಂತ ಹೇಳ?
ಸೌರ್ಯ ಇಪ್ಪತ್ತನೇ ಘಟಕದ ಸಂಯೋಜಕರು ಇದ್ದಾರೆ, ಅವರು ಸಹ ಸೌರ್ಯ ಘಟಕದ ಸದಸ್ಯರು ಬಂದು ಬೆಂಕಿಯನ್ನು ಆರಿಸಿದ್ದಾರೆ. ಅವರೊಂದು ಎರಡು ಮಾತುಗಳನ್ನು ಕೇಳೋಣ.
ತಮ್ಮ ಹೆಸರು?
ರವಿ ಎಸ್ ಎನ್ ಅಂತೇಳಿ ಸಂಯೋಜಕರು, ಶೌರ್ಯ ಘಟಕದ ಒಂದು ಉಸ್ತುವಾರಿಯನ್ನು ನಾನು ನೋಡ್ಕೊಳ್ತಾ ಇದ್ದೇನೆ.
ಹಾಂ ಹಾಂ ಹಾಂ
ಸರ್, ಈಗ ಗ್ರೂಪಲ್ಲಿ ಮಾಹಿತಿ ಬಂತು, ಈ ತಿ ಈ ರೀತಿ ಶೌರ್ಯ ಇದರಲ್ಲಿ ಯಾರು ಸದಸ್ಯರಿದ್ದರೆ ಬನ್ನಿ, ಇಂದಿರಾನಗರದಲ್ಲಿ ಬೆಂಕಿ ಬಿದ್ದಿದೆ ಅಂತೇಳಿ.
ಹಾಂ ಹ್ಞೂ
ಸಡನ್ನಾಗಿ ಎಲ್ಲ ಬಂದು ಎಲ್ಲ ಸೇರ್ಕೊಂಡ್ರು. ಸೇರಿ ಒಂದು ಈ ಒಂದು ಬೆಂಕಿ ನಂದಿಸುವಲ್ಲಿ ನಮ್ಮ ಶೌರ್ಯ ಘಟಕದ ಸದಸ್ಯರು ಎಲ್ಲ ಒಂದು ಸಹಕಾರ ನೀಡಿರ್ತಾರೆ.
ಇದು ತಿಳಿದ ತಕ್ಷಣವೇ ಏನು ಪೊಲೀಸ್ ಸಿಬ್ಬಂದಿ ವರ್ಗ ಒನ್ ಒನ್ ಟು ಸಿಬ್ಬಂದಿ ವರ್ಗದವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಸಾಥ್ ನೀಡಿದರು. ಈಗಾಗಲೇ ಅಗ್ನಿಶಾಮಕ ದಳದ ವಾಹನಗಳು ಕಮ್ಮಿ ಇರೋದ್ರಿಂದ ಅದು ಜೈನ್ ಬೈಲಲ್ಲಿ ಒಂದು ಕಡೆ ಬೆಂಕಿ ಬಿದ್ದಿದೆ ಅಂತ ಈಗಾಗಲೇ ಇಲಾಖೆಯಿಂದ ಮಾಹಿತಿ ಬಂದಿದೆ. ಸಿಬ್ಬಂದಿ ವರ್ಗದ ಸಹ ಕೂಡಲೇ ಆಗಮಿಸಿ ಬೆಂಕಿ ನಂದಿಸಲು ಸಹಾಯ ನೀಡಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸಹ ಬಂದಿದ್ದಾರೆ. ಅವರು ಒಂದೆರಡು ಮಾತುಗಳನ್ನು ಮಾಜಿ ಉಪಾಧ್ಯಕ್ಷರ ಹತ್ರ ಕೇಳೋಣ. ಬೆಂಕಿ ಬಿದ್ದಿತ್ತು, ತಮ್ಮ ಹೆಸರು?
ಇದು ಲಾ ವರ್ಷ ನನ್ನ ಹೆಸರು ಸಿರಾಜ್ ಅಂತ ಹೇಳಿ, ನಾನು ಇಲ್ಲೇ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ.
ಹಾಂ, ಹೌದು. ಹಾಂ,
ಎಲ್ಲ ಟೈಮಲ್ಲೂ ಆಗುತ್ತೆ ಇದು. ಲಾ ನೆಕ್ಸ್ಟ್ ಈಗ ಲಾಸ್ಟ್ ಟೈಮು ಮಾರ್ಚ್ ಟೈಮಲ್ಲಿ ಸ್ಟಾರ್ಟ್ ಆಗೋತ್ತಿಗೆ ಆಗಿತ್ತು ಇದು. ಇದು ಈ ವರ್ಷವೂ ಆಗಿದೆ. ಇದಕ್ಕೆ ಕಂಟಿನ್ಯೂ ಆಗಿ ಹಿಂಗೆ ಆಗ್ತಾ ಇರುತ್ತೆ. ಯಾಕಂದರೆ ಇಲ್ಲೆಲ್ಲ ಪಕ್ಕದಲ್ಲೆಲ್ಲ ಎಲ್ಲ ಕಡೆ ಮನೆ ಇದೆ. ಈ ಫೀಲ್ಡ್ ಹಿಂದ್ಗಡೆ ಇರೋದೆಲ್ಲ ಮನೆ, ಎಲ್ಲ ಬಡವರು ಇರೋದು, ಯಾರು ಶ್ರೀಮಂತರಿಲ್ಲ, ಯಾರ ಮನೆಗೆ ಕಾಂಪೌಂಡ್ ಇಲ್ಲ ಇಲ್ಲಿ. ಅದಕ್ಕೆ ಕಾಲೇಜು, ಇದು ಕಾಲೇಜು ಜಾಗ ಇದು. ಏನಿದು ಇದೇನು ಇಲ್ಲಿ ತನಕ ಜಾಗ ಬರುತ್ತೆ, ಇದೆಲ್ಲ ಕಾಲೇಜು ಅಂತ ಹೇಳ್ತಾರೆ. ಅದಕ್ಕೆ ಅವರು ಮುತುವರ್ಜಿ ವಹಿಸಿ ಏನು ಕಾಲೇಜ್ ಇದೆ ಇಲ್ಲಿ ಪಿ ಯು ಕಾಲೇಜು, ಅವರು ಪ್ರಿನ್ಸಿಪಲ್ಲಿಗೊಂದು ಹೇಳಿ, ಅವರು ಮುತುವರ್ಜಿ ಅವ್ರ ಬೋರ್ಡಿಗೆ ಹೇಳಿ, ಇಲ್ಲ ಇಲಾಖೆಗೆ ಅವ್ರಿಗೆ ಬರೆದು ಈ ಜಾಗನ ಕ್ಲೀನ್ ಮಾಡಿಸ್ಬೇಕು ವರ್ಷ ವರ್ಷ. ಅವರಿಗೆ ನೀವು ಸ್ವಲ್ಪ ಮೀಡಿಯಾದವರು ಪ್ರೆಷರ್ ಹಾಕಬೇಕು.
ಅದೇ ರೀತಿ ಕಳೆದ ವರ್ಷ ಎರಡು ಸತಿ ಬೆಂಕಿ ಬಿದ್ದಿತ್ತು. ಇದು ಇಲ್ಲಿ ಈ ವರ್ಷ ಮೂರನೇ ಸತಿ ಬೆಂಕಿ ಬಿದ್ದಿದೆ. ಈ ಸಂಬಂಧಪಟ್ಟ ಯಾರು ಈ ಜಾಗಕ್ಕೆ ಸಂಬಂಧಪಟ್ಟವರು ಕೂಡಲೇ ಇದನ್ನು ಏನು ಕಾಡನ್ನು ಕೊಚ್ಚಿ ಇದು ಮಾಡಬೇಕು. ಅಕ್ಕಪಕ್ಕ ಕೂಲಿ ಕಾರ್ಮಿಕರ ಮನೆಗಳಿರೋದ್ರಿಂದ ಈಗಾಗಲೇ ಸಂಬಂಧಪಟ್ಟವರು ಕೂಡಲೇ ಇದಕ್ಕೆ ಬಂದು ಇದು ಮಾಡಬೇಕು. ಅದೇ ರೀತಿ ಅಗ್ನಿಶಾಮಕ ದಳದವರು ಎರಡು ಗಂಟೆ ಆಯಿತು ಫೋನ್ ಮಾಡಿ ಬಂದಿಲ್ಲ. ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಬಂದಿದ್ದಾರೆ. ಇನ್ನೊಂದು ಗಾಡಿಗಳು, ನೀರಿನ ಟ್ಯಾಂಕ್ ಇರುವಂಥ ಗಾಡಿಗಳು ಬಂದಿದೆ. ಅದೇ ರೀತಿ ಅಲ್ಲೇ ಪಕ್ಕದ ಮನೆಯವರು ಬೋರೆಲ್ ಸಹಾಯದಿಂದ ನೀರು ನೀರನ್ನು ಕೊಟ್ಟಿರ್ತಾರೆ.
ಇಲ್ಲ, ಆ ಬೇಲಿ ಉಂಟು ಅದು ಪಲ್ಲಿ ಅದೇ ಪಲ್ಲಿಡು ಬೇರೆ
ಅಲ್ಲಿ ಇಲ್ಲಿ ಇದು ಅಮ್ಮಿನ ತೀರೋಗಿದ್ರಲ್ಲ, ಹಂಗಾಗಿ ಬೆಂಕಿ ಕೊಟ್ಟಿದ್ದೀವಿ ಇವತ್ತು.
ಬೇಲಿ.